ಹಲೋ ಎಲ್ಲರಿಗೂ, Feed Yum Vlog Asha ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಿಮಗೆಲ್ಲ ಗೊತ್ತು, ಆಯುಧ ಪೂಜೆ ಅಂದರೆ ದಸರಾ, ದೀಪಾವಳಿ, ಯಾವುದೇ ಹಬ್ಬಗಳು ಬರಲಿ ಎಲ್ಲ ಕಡೆ ಸೇಲು, ಎಕ್ಸಿಬಿಷನ್ಸು, ಮೇಳಗಳು ಶುರುವಾಗ್ತವೆ. ಅದೇ ಥರ ಅರಮನೆ ಮೈದಾನದಲ್ಲಿ ಹೆಣ್ಮಕ್ಕಳಿಗೆ ಸೂಪರ್ ಅನ್ಬೋದು. ಅಷ್ಟೊಂದು ಕಲೆಕ್ಷನ್ಸ್, ಬಟ್ಟೆಗಳು, ಸೀರೆಗಳು, ಒಡವೆಗಳು, ಬ್ಯಾಗ್ಸು, ಸ್ಯಾಂಡಲ್ಸು, ಸ್ಲಿಪ್ಪರ್ಸು, ಯಾವುದು ಇಲ್ಲ ಅಂತ ಹೇಳಿ, ಗೋಲ್ಡು, ಸಿಲ್ವರು, ಆಮೇಲೆ ಫರ್ನಿಚರ್ಸು, ಡೆಕೋರೇಷನ್ ಐಟಮ್ಸ್ಗಳು ಎಲ್ಲ ಥರ ಒಂದೇ ಜಾಗದಲ್ಲಿ ಅರಮನೆ ಮೈದಾನದಲ್ಲಿ ನಡೆದಿದೆ ಮೇಳ ಇದು. ಅಲ್ಲಿ ಹೋಗಿದ್ವಿ, ಭೇಟಿ ಆದ್ವಿ, ನೋಡಿದ್ವಿ, ತುಂಬ ಇಷ್ಟ ಆಯಿತು. ತುಂಬ ಅಂದರೆ ಏನಂದರೆ ಒಂಥರ ಜಾತ್ರೆ ಅನ್ಬೋದು. ಅಷ್ಟು ಜನನೂ ಬರ್ತಾಯಿದ್ರು, ವಿಸಿಟ್ ಮಾಡ್ತಾಯಿದ್ರು. ನಾವು ಕೂಡ ಸುಮಾರು ವಸ್ತುಗಳನ್ನು ಪರ್ಚೇಸ್ ಮಾಡಿದ್ವಿ. ಆಮೇಲೆ ಈ ಜ್ಯುವೆಲ್ಲರಿ ಆಗಲಿ, 1 ಗ್ರಾಮ್ ಗೋಲ್ಡ್ ಆಗಲಿ, ಒಳ್ಳೊಳ್ಳೆ ಕಲೆಕ್ಷನ್ಸ್ ಇಟ್ಟಿದ್ದರು. ತುಂಬ ಸೂಪರಾಗಿತ್ತು. ನನಗೆ ಒಂದು ಬ್ಯಾಗ್ ಮಾತ್ರ ತುಂಬ ಇಷ್ಟ ಆಯಿತು. ಗೋಲ್ಡ್ದು 1700 ಹೇಳಿದರು. ಗೋಲ್ಡ್ದೇ ಬ್ಯಾಗ್ ಹಾಕಿದ್ದೀವಿ ಅನ್ನೋ ಥರ ಇತ್ತದು ಫ್ರೆಂಡ್ಸ್. ಹೀಗೆ ಯಾವುದೇ ಹಬ್ಬ ಬರಲಿ, ಇವಾಗ ದೀಪಾವಳಿ ಆಗಲಿ ಇದನ್ನಾಗಲಿ, ಕಲೆಕ್ಷನ್ಸ್ ತುಂಬ ಚೆನ್ನಾಗಿರುತ್ತೆ. ಹಬ್ಬದಕ್ಕಿಂತ ಮುಂಚೆ ನಾವು ಹೋಗಿ ಒಂದು 2-3 ಕಡೆ ವಿಸಿಟ್ ಮಾಡಿದಾಗ ನಮಗೆ ಆ ಪ್ರೈಸ್ ಆಗಲಿ ಬಟ್ಟೆಗಳದ್ದು, ಆಮೇಲೆ ಈ ಡ್ರೆಸ್ಸಸ್ ಅಂತೂ ಡ್ರೆಸ್ ಮೆಟೀರಿಯಲ್ಸು ಅದೆಲ್ಲ ಸೂಪರಾಗಿತ್ತು. ಡ್ರೆಸ್ ಮೆಟೀರಿಯಲ್ ಕೂಡ ನಾವು ತೊಗೊಂಡ್ವಿ. ಆಮೇಲೆ ಇದನ್ನು ಕೇಳಬೇಕು ಅಂತ ಕೇಳಿದ್ವಿ, ಸಿಲ್ವರ್ದು ಅದು ರಿಂಗ್ಸ್ ಅಂತಾರಲ್ವ, ಇದ್ರದ್ದು ಫಿಂಗರ್ ರಿಂಗ್ಸು, ಅದು ಕೂಡ ತುಂಬ ಚೆನ್ನಾಗಿತ್ತು. ಮಾಂಗಲ್ಯ ಚೈನು 6 ಗ್ರಾಮ್ ಏನೋ ಹೇಳಿದರು, 70,000. ಅದು ಕೂಡ ತುಂಬ ಸೂಪರಾಗಿತ್ತು. ಎಲ್ಲ ನೋಡಿ ವಿಸಿಟು. ಆಮೇಲೆ ಶೋ ಪೀಸ್ ಅಂತೂ ವಾಟರ್ ಫೌಂಟೈನ್ಸ್ ಅಂತಾರಲ್ಲ, ಸಖತ್ತಾಗಿತ್ತು ಫ್ರೆಂಡ್ಸ್. ಅಬ್ಬಾ, ಅದನ್ನು ನೋಡಿಬಿಟ್ರೆ ನೋಡಿ ಬ್ಯಾಗ್ಗಳು ಇದೆ ನೋಡಿ, ಈಗ ತೋರಿಸ್ತಾ ಇದ್ದಾರಲ್ಲ, ಇದನ್ನೇ ಕೇಳಿದ್ದು ನಾವು ಆ್ಯಕ್ಚುಲಿ. ತುಂಬ ಅಂದರೆ ತುಂಬ ಇಷ್ಟ ಆಯಿತು ಈ ಬ್ಯಾಗು. ಎಷ್ಟು ಅದು ಒಂಥರ ಹಾಕಿ ಕೂಡ ನಾವು ನೋಡಿದ್ವಿ ಅದನ್ನು. ಆ ಬ್ಯಾಗ್ ಅವರು ರೇಟನ್ನು ಹೇಳಿದರು, ಆಮೇಲೆ ಅದನ್ನು ಹೇಗೆ ಅಂತ ಹಾಕ್ಕೊಂಡು ನೋಡಿದ್ವಿ ನೋಡಿ.
ಹೇಗಿದೆ ಅಂತ ನನ್ನ ಫ್ರೆಂಡ್ಗೆ ಕೇಳ್ತಾ ಇದ್ದೆ. ಸಖತ್ತಾಗಿದೆ ಅಂತ ಹೇಳಿದರು ನನ್ನ ಫ್ರೆಂಡು ಪದ್ಮ ಅಂತ ಇವರು. ಪದ್ಮ ಅಡುಗೆ ಮನೆ ಯೂಟ್ಯೂಬ್ ಚಾನಲ್ ಇದೆ. ಅಲ್ಲಿ ಯೂಟ್ಯೂಬರ್ಸ್ಗಳನ್ನ ಹೇಮಾ, ಜಯ, ಪದ್ಮ, ದೀಪು ನನ್ನ ಫ್ರೆಂಡು ಎಲ್ರಿಗೂ ಭೇಟಿ ಆದ್ವಿ. ಅಲ್ಲೇ ಸೇರಿದ್ವಿ ಎಲ್ಲರೂ. ಈ ಎಕ್ಸಿಬಿಷನ್ ನಡೆದು ಪ್ಯಾಲೇಸ್ ಗ್ರೌಂಡ್ನಲ್ಲಿ ಗೇಟ್ ನಂಬರ್ 5ಯಲ್ಲಿ. ಆಮೇಲೆ ಈ ಕಾಶ್ಮೀರಿ ಸೂಪರ್ ಮ್ಯಾಟ್ಗಳು ಈ ಹಾಲ್ನಲ್ಲಿ ಹಾಕುವಂಥವು ಸಖತ್ತಾಗಿ ಅದನ್ನು ತೋರಿಸಿದ್ರು. ಏನಂದರೆ Hema Kannada vlog, Deepika Kannada kitchen vlog, Padma ಅವರು ಪದ್ಮ ಅಡುಗೆ ಮನೆ ಅಂತ ಅವರು ಕೂಡ ಮಾತಾಡಿದ್ದಾರೆ, ನೋಡೋಣ ಬನ್ನಿ.
ಇನ್ನೇನು ಇವ್ರದ್ದು ಬಂದು ದೀಪಿಕಾ ಕಿಚನ್ ಲಾಗ್.
Deepika kitchen vlog.
ಮೇಡಮ್ ನಿಮ್ದು?
ನೀನು ಹಿಂಗೆ ಮಾಡ್ತಾ ಇದೀವಿ. ಹಾ, ಹಾಗೆ.
ನಿಮ್ದು?
Happy home garden.
Happy home
ಇವ್ರದ್ದು
Asha.
garden.
ಮೇಡಮ್ದು ಹ್ಯಾಪಿ ಹೋಮ್ ಗಾರ್ಡನ್. ಮೇಡಮ್ದು ಸ್ಯಾರಿ ತುಂಬಾ ಚೆನ್ನಾಗಿದೆ, ಕಲರ್ ಚೆನ್ನಾಗಿ ಕಾಣಿಸ್ತಾ ಇದೆ ಅವ್ರಿಗೆ.
Thank you.
ಮತ್ತೆ ಇವ್ರದ್ದು ಮೇಡಮ್ ನಿಮ್ಮ ಹೆಸ್ರು?
ನಾನು ಹಾಯ್ ಎಲ್ಲರಿಗೂ, ನಾನು ನಿಮ್ಮ ಪದ್ಮ ಅಡುಗೆ.
ನೀವೇ ಹೇಳಿ, ಇವರೇ ಹೇಳಿ.
ಓಕೆ, ಇವ್ರದ್ದು ಪದ್ಮ. ಸೊ ನಾವು 4 ಜನ ಯೂಟ್ಯೂಬರ್ಸು.
ಯೂಟ್ಯೂಬರ್.
ನಾವು 4 ಜನ ಯೂಟ್ಯೂಬರ್ಸ್ ಫ್ರೆಂಡ್ಸ್.
ಎಲ್ಲರೂ ಯಾರೆಲ್ಲ ಈ ವಿಡಿಯೋ ನೋಡ್ತೀರಾ ಅವರೆಲ್ಲ ನಮ್ಮ ಕನ್ನಡದವ್ರಿಗೆ ಯಾವತ್ತೂ ಸಪೋರ್ಟ್ ಮಾಡಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ.
ಎಲ್ಲರೂ ಮಾಡಿ ಫ್ರೆಂಡ್ಸ್. ಏನು ನೀವು ವಿಡಿಯೋ ನೋಡ್ತಾ ಇರ್ತೀರಿ, ಒಂದು ಸಬ್ಸ್ಕ್ರೈಬ್ ಮಾಡಿ.
ಹೌದು
ಅದಕ್ಕೆ ನಿಮಗೆ ಚಾರ್ಜ್ ಆಗಲ್ಲ, ನಮ್ಗೆ ಅದರಿಂದ ಏನು ತುಂಬ ದುಡ್ಡು ಬರಲ್ಲ.
ಹೌದು,
ನೀವು ಮಾಡಿ, ಮನೇಲಿದ್ರೆ ಎಲ್ಲರೂ ಮಾಡಿ, ಏನು ತೊಂದರೆ ಇಲ್ಲ. ಹಂಗಾಗಿ ಫ್ರೆಂಡ್ಸ್ ಎಲ್ರಿಗೂ ಸಪೋರ್ಟ್ ಮಾಡಿ.
ಎಲ್ರಿಗೂ ಸಪೋರ್ಟ್ ಮಾಡಿ.
ನೀವು ಚಾನಲ್ ಓಪನ್ ಮಾಡ್ಕೊಳ್ಳಿ, ನೀವು ಮಾಡಿ. ಯಾಕಂದ್ರೆ ಎಲ್ಲರೂ ಟ್ರಾವೆಲ್ಸ್ ಮಾಡ್ತೀರಾ, ಎಲ್ಲರೂ ಅಡುಗೆ ಮಾಡ್ತೀರಾ, ನಾವು ದಿನನಿತ್ಯ ಏನಾದರೂ ಒಂದು ಮಾಡ್ತಾನೆ ಇರ್ತೀವಿ.
ನಾವು ಕೂಡ ಎಲ್ಲರಿಗೂ ಸಪೋರ್ಟ್ ಮಾಡ್ತೀವಿ.
ಅದನ್ನೇ ವಿಡಿಯೋ ಮಾಡಾಕಿ ನಮಗೂ ನೀವು ಮೆಸೇಜ್ ಹಾಕಿ ಕಮೆಂಟ್ ಮಾಡಿ, ನಾವು ನಿಮಗೆ ಸಬ್ಸ್ಕ್ರೈಬ್ ಮಾಡ್ತೀವಿ ಫ್ರೆಂಡ್ಸ್.
ಯಾವ ರೀತಿ ರೆಸಿಪಿ ಇದೆ ನಿಮ್ಗೆಲ್ಲ ಇಷ್ಟ ಆಗೋ ರೀತಿನಲ್ಲೇ ನಾವೆಲ್ಲರೂ ಮಾಡ್ತೀವಿ.
ಮಾಡಿ
ಮನೆಯಲ್ಲಿ ಏನ್ ಇಂಗ್ರೀಡಿಯೆಂಟ್ಸ್ ಇರುತ್ತೆ ಅದನ್ನೇ ಉಪಯೋಗಿಸ್ಕೊಂಡು ಯಾವ ರೀತಿ ರುಚಿಯಾಗಿ ಮಾಡೋದು ಅಂತ.
ಫ್ರೆಂಡ್ಸ್. ಏನು ದೊಡ್ಡದಾಗಿ ಎಲ್ಲಾನು ನೀವು ಅದಕ್ಕೋಸ್ಕರ ಖರ್ಚು ಮಾಡಿ ಮಾಡೋ ಅವಶ್ಯಕತೆ ಇಲ್ಲ. ನೋಡೋರು ಯಾವ ಥರ ಇದ್ರು ನೋಡ್ತಾರೆ, ಎಲ್ಲರೂ ಏನು ಶ್ರೀಮಂತರ ಇಲ್ಲ ಯೂಟ್ಯೂಬರ್ಸು. ನೋಡಿ, ಇವಾಗ ಬೀದಿ ವ್ಯಾಪಾರ ಮಾಡೋರು ಇರ್ತಾರೆ, ಒಂದು ಭಿಕ್ಷುಕ ಇರ್ತಾನೆ, ಒಂದು ಕುರಿಕಾಯರು ಇರ್ತಾರೆ, ಎಲ್ಲರೂ ಇರ್ತಾರೆ. ಅವ್ರೆಲ್ರಿಗೂ ಸಪೋರ್ಟ್ ಮಾಡಿ, ಅವರೂ ಚಾನಲ್ ಮಾಡಲಿ, ಏನು ತೊಂದರೆ ಇಲ್ಲ ಫ್ರೆಂಡ್ಸ್. ಎಲ್ಲರೂ ಮಾಡಲಿ.
ಫಸ್ಟ್ ಆಫ್ ಆಲ್ ಹೇಳೋದಾದ್ರೆ ಮನೆಯಲ್ಲಿ ಏನ್ ಇಂಗ್ರೀಡಿಯೆಂಟ್ಸ್ ಇರುತ್ತೆ ಅದನ್ನ ಉಪಯೋಗಿಸ್ಕೊಂಡು ಮಾಡೋದ್ರಲ್ಲೇ ಬುದ್ಧಿವಂತಿಕೆ ಅಲ್ವಾ.
ಏನು
ರುಚಿಯಾಗಿ ಕಡಿಮೆ
ಹೌದು ಹೌದು, ನಿಜ.
ಆಲ್ಮೋಸ್ಟ್
ಖರ್ಚಿನಲ್ಲಿ ಆರೋಗ್ಯಕರವಾದ ನಾವು ತಿಂಡಿಗಳನ್ನೇ ಮಾಡಿ ನಿಮ್ಗೆ ತೋರಿಸ್ತಾನೆ ಇರ್ತೀವಿ ಫ್ರೆಂಡ್ಸ್.
ನಾನ್ ಹೇಳೋದೇನಂದ್ರೆ, ಯಾರೇ ಯೂಟ್ಯೂಬರ್ಸ್ ಆಗಿರ್ಲಿ, ಚಿಕ್ಕ ಪುಟ್ಟ ಅಂತ ಇದ್ ಮಾಡಕ್ ಹೋಗ್ಬೇಡ್ರಿ, ಎಲ್ಲರಿಗೂ ಸಪೋರ್ಟ್ ಮಾಡಿ. ಯಾರು ದೊಡ್ಡವ್ರು ಇರ್ಲಿ ಚಿಕ್ಕವ್ರು ಇರ್ಲಿ, ಬೆಳೆಸಿ. ಚಿಕ್ಕವ್ರನ್ನ ಫಸ್ಟ್ ಬೆಳೆಸಿ, ಆಮೇಲೆ ದೊಡ್ಡವ್ರು ಖಂಡಿತ ಎಲ್ಲರೂ ಜೊತೆ ಆಗೇ ಆಗ್ತಾರೆ. ಚಿಕ್ಕವ್ರನ್ನ ಫಸ್ಟ್ ಬೆಳೆಸಿ. ಇವಾಗ ಚಿಕ್ಕದಿಂದನೇ ದೊಡ್ಡದು ಬೆಳಿಬೇಕು ಅಂದ್ರೆ ಒಂದೊಂದ್ ಮೆಟ್ಲು ಹತ್ತಿ ಬೆಳಿಬೇಕು.
ಚಿಕ್ಕದ್ರಿಂದನೇ ದೊಡ್ಡದು.
ಹಾಗಾಗಿ ಪ್ರತಿಯೊಬ್ಬ ಯೂಟ್ಯೂಬರ್ಸ್ನ ಸಪೋರ್ಟ್ ಮಾಡಿ. ಓಕೆ,
ಓಕೆ, ಈಗ ಧನ್ಯವಾದ. ನಿಮ್ಮದು ಬರೀ ಚಾನಲ್ ಹೆಸರು ಹೇಳಿ. ನಿಮ್ಮದು channel.
ನಂದು Deepika kitchen and vlog.
ಹಾಂ, ನಿಮ್ಮದು ಚಾನಲ್ ಹೆಸರು ಹೇಳಿ.
ಫ್ರೆಂಡ್ಸ್, ನಂದು ಹೇಮಾ ಕನ್ನಡ ಲಾಗ್.
ಹಾಂ, ನಿಮ್ಮದು ಚಾನಲ್?
ಪದ್ಮ ಅಡುಗೆ ಅಂಡ್ ವ್ಲಾಗ್.
ಹಾಂ, Feed Yum Vlog Asha ನನ್ನ ಚಾನಲು. ಸೊ ನಾನು ನಿಮಗೆ ಅಪ್ಲೋಡ್ ಮಾಡ್ತೀನಿ.
ಓಕೆ, ಡನ್ ಮಾಡಿ. ಇಲ್ಲಿ ಹಿಂಗೆ ಹಿಂಗೆ.
ಓಕೆ ಫ್ರೆಂಡ್ಸ್, ಎಲ್ರಿಗೂ ಫ್ರೆಂಡ್ಸ್, ಇನ್ನೂ ಇರುತ್ತೆ ಇದು.
ಓಕೆ.
ನಾಳೆನೂ ಬಂದು ನೀವು ಎಲ್ಲರೂ ನೋಡಿ. ನಮ್ಮ ಯೂಟ್ಯೂಬರ್ಸು ಯಾರೇ ಏನು ಸೇಲ್ ಮಾಡಲಿ, ಅವ್ರ ಹತ್ರ ತಗೊಳ್ಳಿಲ್ಲ ಅಂದ್ರೂ ಹೋಗಿ ನಾಲ್ಕು ಜನ ಕೇಳಿ
ಸಪೋರ್ಟ್ ಮಾಡಿ.
ಕೆಲವೊಂದು ಸರಿ ಅಂತೀವಲ್ಲ, ದುಡ್ಡೇ ದೊಡ್ಡಪ್ಪ ಅಂತ. ದುಡ್ಡಿದ್ದರೆ ಏನೆಲ್ಲ ಖರೀದಿ ಮಾಡ್ಬೋದು, ಇಷ್ಟ ಬಂದಿರೋದೆಲ್ಲ ತೊಗೋಬೋದು. ಆದರೂ ಕೂಡ ಕೆಲವೊಂದು ರೀಸ್ನೇಬಲ್ಲು, ಕೆಲವೊಂದು ಸ್ವಲ್ಪ ಕಾಸ್ಟ್ಲಿನೇ ಇತ್ತು ಫ್ರೆಂಡ್ಸ್. ಇನ್ನೂ ಸುಮಾರು ಕಲೆಕ್ಷನ್ಸ್ ಇದೆ, ನಾನು ತೋರಿಸ್ತೀನಿ ನಿಮಗೆಲ್ಲನೂ. ಸೀರೆಯಿಂದ ಹಿಡಿದು ಬ್ಯಾಗು, ಚಪ್ಪಲಿಗಳು ಎಲ್ಲನೂ, ಹೆಣ್ಮಕ್ಳಿಗೆ ಏನೇನು ಬೇಕೋ ಅದೆಲ್ಲ ಥಿಂಗ್ಸ್ಗಳು ಇಲ್ಲಿ ಅವೈಲೇಬಲ್ ಇದೆ ಒಂದೇ ಹತ್ತಿರ. ನೋಡಿ, ಏನಂತಂದರೆ ಒಂದು ಅಡ್ವಾಂಟೇಜಸ್ ಅಂತ ಹೇಳ್ಬೋದು ಹೆಣ್ಮಕ್ಳಿಗೆ. ಒಂದು ಕಡೆ ಹೋದರೆ ಎಲ್ಲ ಐಟಮ್ಸ್ಗಳು ಸಿಕ್ಬಿಡಬೇಕು. ಬಳೆ ಆಗಲಿ, ಕೆಲವು ಹೇಳ್ತೀವಲ್ಲ ಹೆಣ್ಮಕ್ಳಿಗೆ ಒಂದು ಸೀರೆ ತೊಗೊಂಡ್ವಿ ಅಂದರೆ ಅದಕ್ಕೆ ಮ್ಯಾಚಿಂಗು ಬಳೆ ಆಗಲಿ, ಆಮೇಲೆ ಕಿವಿಯಲ್ಲಿ ಓಲೆಗಳು, ಸ್ಯಾಂಡಲ್ಸು, ಬ್ಯಾಗ್ಸು, ಹೀಗೆಲ್ಲ ಪರ್ಚೇಸ್ ಮಾಡ್ತಾ ಇರ್ತೀವಿ. ಒಂದು ಕಡೆ ಸಿಕ್ಕರಂದರೆ ತುಂಬ ಒಳ್ಳೆಯದಲ್ವ? ಸೊ ಅದಕ್ಕೋಸ್ಕರ ನಮಗೆ ತುಂಬ ಇಷ್ಟ ಆಯಿತು. ಆಮೇಲೆ ಕ್ವಾಲಿಟಿ ಅಂತೂ ಸಖತ್ತಾಗಿ ಕ್ವಾಲಿಟಿ ಮೇಂಟೈನ್ ಮಾಡಿದರು. ಎಲ್ಲ ವೆರೈಟೀಸ್ ಫ್ರೆಂಡ್ಸ್. ನೀವು ಕೂಡ ಹೀಗೆ ಯಾವುದೇ ಎಕ್ಸಿಬಿಷನ್ ಹೋದರೆ ವಿಸಿಟ್ ಮಾಡಿ ನೋಡಿ, ಗೊತ್ತಾಗುತ್ತೆ ನಮಗೆ. ಏನಂತಂದರೆ ಮನೇಲಿ ಕೂತ್ಕೊಂಡ್ರೆ ಏನೂ ಗೊತ್ತಾಗಂಗಿಲ್ಲ, ಯಾವುದು ಯಾವ ಥರ ಪ್ರೈಸ್ ಇರುತ್ತೆ, ಹೇಗೆ ಏನು ಅಂತ. ಕೆಲವೊಂದು ಡಬಲ್ ಮಾಡಿನೂ ಹೇಳೋರು ಇರ್ತಾರೆ. ಅದರಲ್ಲಿ ಏನು ಗೊತ್ತಾ, ಸೀರೆಗೆ 3000 ಇದೆ ಅಂದರೆ 6000 ಹೇಳಿಬಿಟ್ರು ಡಿಸ್ಕೌಂಟ್ ಮಾಡೋರು ಇರ್ತಾರೆ. ಸೊ ಆ ಥರನೂ ಇರುತ್ತೆ. ಆಮೇಲೆ ಸ್ಯಾಂಡಲ್ಸು ಎಲ್ಲದರದ್ದು ವ್ಯಾಲ್ಯೂ ನಮ್ಗೆ ಗೊತ್ತಾಗಬೇಕು ಅಂದರೆ ನಾವು ಹೊರ್ಗಡೆ ಸುತ್ತಬೇಕು, ಮನೆ ಬಿಟ್ಟು ಹೊರ್ಗಡೆ ಬರಬೇಕು. ಆವಾಗಲೇ ನಮಗೆ ಗೊತ್ತಾಗೋದು ಯಾವುದ್ರ ಬೆಲೆ. ಆಮೇಲೆ ಕ್ವಾಲಿಟಿ ಆಗಲಿ, ಅದರಲ್ಲಿ first quality, second quality, third quality ಅಂತ ಬರುತ್ತೆ. ಈ ಫೌಂಟೇನ್ಸ್ ನೋಡಿ, ಅಪ್ಪಾ, ಇಲ್ಲಂತೂ ಫೋಟೋಶೂಟ್ ಮಾಡಿದ್ದೇ ಮಾಡಿದ್ದು ನಾವಂತೂ. ಸಖತ್ತಾಗಿ ಇಷ್ಟ ಆಯಿತು. ಇಲ್ಲಿ ನಮ್ಮ ಹೇಮಾ ಯೂಟ್ಯೂಬರ್ಸು ಅವರು ಕೂಡ ಚೆನ್ನಾಗಿ ಮಾತಾಡಿದ್ದಾರೆ ಇಲ್ಲಿ. ಕೆಲವ್ರಿಗಂತೂ ಶಾಕ್ ಆಗುತ್ತೆ ಹೇಳಬೇಕಂತಂದರೆ ಎಷ್ಟೊಂದು ವೆರೈಟಿ, ಒಂಥರ ಮಹಾರಾಜರು ಮಹಾರಾಣಿಯರು ಹಾಕ್ಕೊಳ್ತಾರಲ್ವ ಶೂಸು, ಸ್ಯಾಂಡಲ್ಸು, ಆ ಥರ ಕ್ವಾಲಿಟೀಸ್ ಇತ್ತು. ಫೌಂಟೇನ್ಸ್ ಅಂತೂ ಈ ಬುದ್ಧದು ಇಷ್ಟು ಇಷ್ಟ ಆಯಿತು ಅಂದರೆ ಅಷ್ಟು ಇಷ್ಟ ಆಯಿತು. ಒಳ್ಳೆ ಹೊಸ ಮನೆ ಕಟ್ಟಿದಾಗ ಫ್ರಂಟ್ ಲುಕ್ಕು ಗಣೇಶ ಆಗಲಿ ಬುದ್ಧ ಆಗಲಿ ಈ ಥರ ಒಂಥರ ಏನೋ ಒಂದು ಇದನ್ನು ಮಾಡಿ ಶೋವನ್ನು ಇಟ್ಬಿಟ್ರೆ ಎಷ್ಟು ಇಷ್ಟ ಆಗುತ್ತೆ. ನಾವು ಬೇರೆ ಕಡೆ ನೋಡ್ತಾ ಇರ್ತೀವಿ ಗಾರ್ಡನ್ಸು, ಒಳ್ಳೊಳ್ಳೆ ಇದಕ್ಕೆ ಹೋಗಿರ್ತೀವಿ ಎಕ್ಸಿಬಿಷನ್ಸ್ಗಳು ಅಂಥಲ್ಲಿ ನೋಡಿದಾಗ ಎಷ್ಟು ಆನಂದ ಆಗುತ್ತೋ ಹಾಗೆ ನಾವು ಮನೆಯಲ್ಲಿ ಕೂಡ ತಂದಿಟ್ಕೊಂಡ್ರೆ ತುಂಬಾ ಇಷ್ಟ ಆಗುತ್ತೆ. ಆಮೇಲೆ ಇವು ನೋಡಿ, ಇದ್ರ ಕಲೆಕ್ಷನ್ಸ್ ಅಂತೂ ಸಖತ್ತಾಗಿತ್ತು. ಸಾರೀಸ್, ಮ್ಯಾಚಿಂಗ್ ಸಾರೀಸು, ಈ ಸ್ಟೋನ್ ವರ್ಕು, ಆಮೇಲೆ ಮೋತಿ ಅಂತಾರಲ್ವ ಹೈದ್ರಾಬಾದು, ಅದು ಕೂಡ ಎಲ್ಲ ತುಂಬ ಚೆನ್ನಾಗಿದ್ವು. ಎಲ್ಲ ಒಂದು ಕಡೆಯಿಂದ ವಿಸಿಟ್ ಮಾಡಿಕೊಂಡು ಹೋಗಿ ಹೊಟ್ಟೆ ಹಸಿದು ಬಿಟ್ಟಿತ್ತು. ನೋಡೋದ್ರೊಳಗೆ ಸಾಕಾಗತ್ತೆ. ಯಾಕಂತಂದರೆ ಒಂದು 5 ಜನ ಇದ್ದೀವಿ ಅಂತಂದರೆ ಮುಗಿದೋಯ್ತು, ಗೊತ್ತಲ್ವ? 5 ಜನದ ಒಂದೇ ಕಡೆ ಇಲ್ಲ, ಎಲ್ಲ ಕಡೆಯೂ ಸುತ್ತಾನೆ ಇದ್ವಿ ನಾವು. ಸುತ್ಕೊಂಡು ಸುತ್ಕೊಂಡು ಎಲ್ಲ ಹೋಗಿ ಕೊನೆಗೆ ಒಂದು ಶೋನು ಮಾಡೋಣ ಅಂತ ಒಂದು ಫೋಟೋ ಕ್ಲಿಕ್ ಕೊಡಿಸ್ಕೊಂಡ್ವಿ ಅಲ್ಲಿ. ಯಾಕಂದರೆ ತುಂಬ ಇಷ್ಟ ಆಯಿತು ಇಲ್ಲಿ ಫೌಂಟೇನ್ ಹತ್ರ ನಮಗೆ. 3 ಜನ, ನನ್ನ ದೀಪು, ಪದ್ಮ, ನಾನು. ನಿಮ್ಗೆ ಗೊತ್ತು, Feed Yum Asha Vlog channel. ಇವು ಅಂತೂ ಜೋಧ್ಪುರ್ ಆರ್ಟ್ ಅಂತ ಇದು ನೋಡಿ. ಇಂಥವ್ರನ್ನ ನಾವು ಬೆಳೆಸಬೇಕು. ಕ್ರಾಫ್ಟು ಆರ್ಟು ಎಷ್ಟು ಕಷ್ಟಪಟ್ಟಿರ್ತಾರಲ್ವ ಮಾಡಲಿಕ್ಕೆ. ಇದನ್ನು ಮಾಡಿ ಅದನ್ನು ಎಲ್ಲ ತೊಗೊಂಡು ಬಂದು ಮಾರ್ತಾ ಇರ್ತಾರೆ. ಅಂಥವ್ರಿಗೆ ನಾವು ಹೆಲ್ಪ್ ಮಾಡಲೇಬೇಕು. ಎಷ್ಟು ವರ್ಕ್ ಇರುತ್ತೆ, ಎಷ್ಟು ಹಾರ್ಡ್ ವರ್ಕ್ ಮಾಡಿರ್ತಾರೆ ಗೊತ್ತಲ್ವಾ? ಸೊ ಹೀಗಾಗಿ ನಾವು ಒಂದೆರಡು, ಒಂದು ಸೈಕಲ್ಲು, ಆಮೇಲೆ ಇನ್ನೊಂದು ರಾಧಾ ಕೃಷ್ಣಂದು ತೊಗೊಂಡ್ವಿ ಅವ್ರ ಹತ್ರ. ಸೈಕಲ್ಲು ಒಂದು ಬಂದು ಒಂದು 200 ರುಪೀಸ್ ಇತ್ತು. ಆಮೇಲೆ ರಾಧಾಕೃಷ್ಣಂದು 600 ಏನೋ 700 ರುಪೀಸ್ ಕೊಟ್ಟು ತೊಗೊಂಡ್ವಿ. ಚೆನ್ನಾಗಿತ್ತು. ಹಾಗೆ ಫೋಟೋ ಶೂಟನ್ನು ಮಾಡಿದ್ವಿ ಎಲ್ಲ ಕಡೆಯೂ ನಿಂತ್ಕೊಂಡು. ಅವರು ಕೂಡ ತುಂಬ ಸಪೋರ್ಟ್ ಮಾಡಿದರು ನಮಗೆ. ಅಂಗಡಿಯವರು ನಿಂತ್ಕೊಳ್ಳಿ ಮೇಡಮ್, ನಿಂತ್ಕೊಳ್ಳಿ ಮೇಡಮ್ ಅಂತ ಹೇಳ್ತಾನೆ ಇದ್ದರು. ಅವರು ಫೋಟೋ ತೊಗೊಂಡ್ರು ನಮ್ಮದು. ಆಮೇಲೆ ನಮ್ಮ ಫ್ರೆಂಡ್ಸ್ಗಳಿಗೆ ಅದು ಸೀರೆ ನೋಡೋಕ್ಕಂತ ಹೋದ್ವಿ. ಅಲ್ಲಿ ಕೂಡ ಆ ಸೀರೆಯವರು ಇದನ್ನು ನಿಮಗೆ ಉಡಿಸ್ಬಿಟ್ಟು ನಾವು ಒಂದಿಷ್ಟು ಫೋಟೋ ಶೂಟ್ ಮಾಡಬೇಕು, ಪ್ಲೀಸ್ ಹೆಲ್ಪ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂಡ್ರು. ಇದೆ ನೋಡಿ ಸೈಕಲ್ಲು, ಇದನ್ನು ತೊಗೊಂಡೆ. ಇವ್ರು ತೋರಿಸ್ತಾ ಇದ್ದಾರೆ ನೋಡಿ, ಇದೆ. ಇಷ್ಟ ಆಯ್ತು ಅದು ಒಂಥರ ಏನೋ ಒಂದು ಮಹಾರಾಜರು ಆಗಿನ ಕಾಲದಲ್ಲಿರೋದು, ಅದು ಒಂಥರ ತುಂಬಾ ಅವೆಲ್ಲ ಅದ್ರ ಬಗ್ಗೆ ಹೇಳ್ತಾಯಿದ್ರು, ವಿವರಿಸ್ತಾ ಇದ್ದರು. ವಾಲ್ ಹ್ಯಾಂಗರ್ಸು, ವಾಲ್ ಪೀಸ್ ಬಗ್ಗೆ, ಆಮೇಲೆ ಶೋ ಪೀಸ್ನಲ್ಲಿ ಇಡುವಂಥದ್ದು. ಇಲ್ಲಿ ಇವರು ಸಂತೋಷ್ ಅಂಥೇಳಿ, ಇವರು ಕೂಡ ಬೆಡ್ಶೀಟುಗಳು ತುಂಬ ಚೆನ್ನಾಗಿದ್ದವು, ಒಳ್ಳೆ ಕ್ವಾಲಿಟಿ ಬೆಡ್ಶೀಟುಗಳು. ಮೋಟ್ರ್ ಬೈಕ್ ನೋಡಿ, ನನ್ನ ಫ್ರೆಂಡ್ಗೆ ಮೋಟ್ರ್ ಬೈಕ್ ಇಷ್ಟ ಆಯಿತು.
ಆಮೇಲೆ ಈ ಜ್ಯುವೆಲ್ಲರೀಸ್ದಲ್ಲಿ ಅಷ್ಟೊಂದು ನಾವು ಯಾಕಂದರೆ ಆಲ್ರೆಡಿ ತೊಗೊಂಡಿದ್ವಿ, ನಾವು ಜ್ಯುವೆಲ್ರೀಸ್ ಏನು ತೊಗೊಳ್ಳಿಲ್ಲ. ಬ್ಯಾಂಗಲ್ಸ್ ಕಲೆಕ್ಷನ್ಸು ಸೂಪರಾಗಿತ್ತು. ಸ್ವಲ್ಪ ಬ್ಯಾಂಗಲ್ಸ್ ತೊಗೊಂಡ್ವಿ, ಈ ಸಿಂಗಲ್ ಬ್ಯಾಂಗಲ್ಲು ತೊಗೊಂಡ್ವಿ. ಅಲ್ಲಿ ವಿಡಿಯೋ ಮಾಡಲಿಲ್ಲ ಆ್ಯಕ್ಚುಲಿ ನಾವು, ಯಾಕಂದರೆ ಕ್ರೌಡ್ ಇತ್ತಲ್ವ, ಕ್ರೌಡ್ ಇದ್ರಂದರೆ ಮಾಡಲಿಕ್ಕೆ ಆಗಲ್ಲ. ಹೆಣ್ಮಕ್ಳಿಗೆ ಬಿಡಿ, ಎಷ್ಟಾದರೂ ಸಾಲಲ್ಲ, ಎಷ್ಟಿದ್ರೂ ಕೂಡ ಸಾಲಲ್ಲ. ನೋಡ್ತಾನೆ ಇರಬೇಕನ್ನಿಸುತ್ತೆ, ತೊಗೋತಾನೆ ಇರಬೇಕನ್ನಿಸುತ್ತೆ, ಎಂಡ್ಲೆಸ್ಸು ಅಲ್ವಾ? ಎಲ್ಲ ಹೆಣ್ಮಕ್ಳಿಗೆ ಇದನ್ನು ಇರುತ್ತೆ, ಇರಲ್ಲ ಅಂತ ಅಲ್ಲ. ಆದರೆ ಚೆನ್ನಾಗಿತ್ತು, ಕಲೆಕ್ಷನ್ಸ್ ಮಾತ್ರ ಸೂಪರಾಗಿತ್ತು. ನಮಗೂ ಇಷ್ಟ ಆಯಿತು. ತಮಗೂ ಇಷ್ಟ ಆದರೆ ವಿಸಿಟ್ ಮಾಡಿ ಈ ಥರ ಎಕ್ಸಿಬಿಷನ್ಸು. ಆಮೇಲೆ ಇದು ಹೋಮ್ ಮೇಡ್ ಕಿಚನ್ಸ್ ಟೂಲ್ಸ್ಗಳು, ಗ್ಲೌಸ್ಗಳು, ಆಮೇಲೆ ಅದು ಚಾಪರ್, ವೆಜಿಟೇಬಲ್ ಚಾಪರ್ಸ್ ಬರುತ್ತೆ ನೋಡಿ, ಅದನ್ನು ತೋರಿಸಿದ್ರು. ಆಮೇಲೆ ಈ ಬ್ಲ್ಯಾಂಕೆಟು ಎಲ್ಲ ತುಂಬ ಡಸ್ಟ್ ಇರುತ್ತಲ್ಲ, ಮಣ್ಣು ಅದೆಲ್ಲ ಹೇಗೆ ಕ್ಲೀನಿಂಗ್ ಮಾಡಬೇಕು ಆಮೇ ಅದೆಲ್ಲ ತೋರಿಸಿದ್ರು ಅವರು. ಎಷ್ಟು ಚೆನ್ನಾಗಿ ಹೋಗ್ತಾ ಇತ್ತು ಅಂದರೆ, ಬ್ರಷ್ ಹೋದರೆ ಬ್ರಷ್ ಕೂಡ ಅದನ್ನು ಹಾಕ್ಬೋದು, ಬ್ರಷ್ ಇಲ್ದೇ ಮಾಡ್ಬೋದು ಅಂತ ಅದನ್ನು ಕೂಡ ತೋರಿಸಿದ್ರು ಅವರು. Hello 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 hello, okay, ಕೊಡಿ ಕೊಡಿ, ಫೋಟೋ ಕೊಡಿ, ನಾನು ಕೂಡ ಅಲ್ವಾ, ನಾವು ಬಂದಿದ್ದೀವಿ ಅಂತ ಒಂದು ಫೋಸು. ಖುಷಿ ಆಗುತ್ತೆ ಯಾರಾದರೂ ಫ್ರೆಂಡ್ಸ್ಗಳು ಸಿಕ್ಬಿಟ್ರಂದರೆ ಅಲ್ವಾ. ಇವಾಗ ಚಿನ್ನದ ರೇಟಂತೂ ತುಂಬಾ ಜಾಸ್ತಿ ಆಗಿ ಹೋಗಿದೆ. ಆದರೂ ಕೂಡ ಚಿನ್ನದ ಮೋಹ ಹೋಗಲ್ಲ ಅನ್ನೋದು ನಿಜ. ಹೆಣ್ಮಕ್ಳಿಗೆ ದೀಪಾವಳಿ ಯಾವುದೇ ಬಂದ್ರೂ ಫೆಸ್ಟಿವಲ್ದಲ್ಲಿ ಸ್ವಲ್ಪ ಆದ್ರೂ 1 ಗ್ರಾಮ್ ಆಗಲಿ, 5 ಗ್ರಾಮು, 4 ಗ್ರಾಮು ಒಡವೆ ತಗೋಬೇಕು ಅಂತ ತುಂಬ ಇಷ್ಟ ಇರುತ್ತೆ. ಸೊ ಹಾಗೆ ಕೂಡ ನಾವು ಒಂದು ಜ್ಯುವೆಲ್ರಿ ಶಾಪ್ಗೆ ವಿಸಿಟ್ ಕೊಟ್ವಿ. ರಿಂಗ್ಸು ಇಲ್ಲ ಏನಾದರೂ ಫಿಂಗರ್ ರಿಂಗ್ಸು, ಇಯರಿಂಗ್ಸು ಯಾವುದಾದ್ರೂ ತೊಗೊಳೋಣ ಅಂತ. ಅಲ್ಲಿ ಮಾಂಗಲ್ಯ ಚೈನು ಇಷ್ಟ ಆಯಿತು, ನೋಡಿದ್ವಿ. ಕಾರ್ಡ್ ಕೊಟ್ಟರು ಅವ್ರದ್ದು, ಅಂದರೆ ಅವ್ರದ್ದು ಬೆಂಗಳೂರಲ್ಲಿ. ನಾವು ಇವಾಗ ಹೋಗಿದ್ವಿ ಆ್ಯಕ್ಚುಲಿ ಏನಂತಂದರೆ ಅರಮನೆ ಮೈದಾನದಲ್ಲಿ ಹೋಗಿದ್ವಿ. ಸೊ ಅವರು ನಮ್ಮದು ಶಾಪೂ ಇದೆ, ತುಂಬ ವೆರೈಟೀಸ್ ಇದೆ, ನಿಮಗೆ ಏನಾದರೂ ಕಸ್ಟಮೈಸ್ ಮಾಡಿ ಬೇಕು ಅಂತಂದರೆ ಕಸ್ಟಮೈಸ್ ಕೂಡ ಮಾಡಿಕೊಡ್ತೀವಿ ಅಂತ ಕೂಡ ಹೇಳಿದರು. ಹಾಗೆ ಫರ್ನಿಚರ್ಸನ್ನು ತುಂಬ ಚೆನ್ನಾಗಿ ಇದು ತುಂಬ ಅಫೋರ್ಡೆಬಲ್ ಪ್ರೈಸು ಅಂತಲೂ ಹೇಳ್ಬೋದು. ಯಾಕಂತಂದರೆ ರಾಯಲ್ಲಾಗಿ ಇದ್ದು ಎಲ್ಲ ಫರ್ನಿಚರ್ಸು. ಇದು ಎಂಟ್ರೆನ್ಸ್ದಲ್ಲೇ ನಾವು ಒಂದು ಗಣೇಶನ ಮುಂದೆ ನಿಂತ್ಬಿಟ್ಟು ಮೊದಲು ಒಂದು ಫೋಟೋ ವಿಡಿಯೋ ಮಾಡ್ಕೊಂಡು ಮುಂದೆ ಸ್ಟಾರ್ಟ್ ಮಾಡಿದ್ವಿ. ಆ್ಯಕ್ಚುಲಿ ಹೇಳಬೇಕಂದ್ರೆ ಎಲ್ಲ ಇದರಲ್ಲೂ ಕೂಡ ಗಣೇಶ ಗೊತ್ತಲ್ವ, ವಿಘ್ನನಾಶಕ ಗಣೇಶಂದನೇ ಪೂಜೆ ಮಾಡೋದು. ಸೊ ಹಾಗೆ ಮುಂದೆ ಎಂಟ್ರೆನ್ಸ್ದಲ್ಲೂ ಇಟ್ಟಿದ್ದರು. ಆಮೇಲೆ ಈ ಸಿಲ್ಕ್ ಸ್ಯಾರೀಸ್ಗಳನ್ನ ನೋಡ್ತಾ ಇದ್ವಿ. ಕಾಂಚೀವರಂ ಸೀರೆ, ಮೈಸೂರು ಸಿಲ್ಕು ತುಂಬ ಚೆನ್ನಾಗಿತ್ತು ಕಲೆಕ್ಷನ್ಸು. ಅವರು ರಿಕ್ವೆಸ್ಟ್ ಮಾಡ್ಕೊಂಡ್ರು, ನಿಮ್ಮ ಮೇಲೆ ಹಾಕಿ ಒಂದಿಷ್ಟು ಫೋಟೋಗಳನ್ನ ತಕ್ಕೊಳ್ಳಿ, ವಿಡಿಯೋ ಮಾಡಿ, ಆಮೇಲೆ ಪಬ್ಲಿಷ್ ಮಾಡಿ ಹೇಳಿ ನಮ್ಮ ಶಾಪದ್ದು ಅಂತ. ಸೊ ಹಾಗೆ ನನ್ನ ಫ್ರೆಂಡು ದೀಪು ಕೂಡ, ದೀಪು ನೋಡಿ ತೋರಿಸ್ತಾ ಇದ್ದಾರೆ, ತುಂಬ ಚೆನ್ನಾಗಿತ್ತು. ಕಾಂಟ್ರಾಸ್ಟ್ ಲೆಮನ್ ಆ್ಯಂಡ್ ರೆಡ್ಡು ಇದ್ರದ್ದು. ಆಮೇಲೆ ಹೇಮಾ ಅವರು ಅಂತ ಇವರು, ಹೇಮಾ ಅವ್ರಿಗೂ ಕೂಡ ಒಂದು ಎರಡು ಸೀರೆ, ಅವರಿಗೆ ಹೇಮಾ ಅವರಿಗೆ ಎರಡು ಸೀರೆ ಹಾಕಿ ತೋರಿಸಿ ಹೇಗೆ ಕಾಣುತ್ತೆ ನೋಡಿ, ನೋಡ್ಕೊಳ್ಳಿ, ನಿಮಗೆ ಅಂದರೆ ಡಿಸ್ಕೌಂಟ್ನಲ್ಲಿ ಕೊಡ್ತೀವಿ ಅಂತ ಹೇಳಿದರು. ಸೊ ಅದೇ ಥರನೇ ನಾವು ಒಂದು 4 ಸೀರೆ ಚೂಸ್ ಮಾಡಿದ್ವಿ. ಅದರಲ್ಲಿ ಬ್ಲ್ಯಾಕು, ರೆಡ್ಡು, ಲೆಮನ್ ಇದ್ರದ್ದು ಚೆನ್ನಾಗಿತ್ತು. ಒಳ್ಳೆ ಪ್ಯೂವರ್ ಕಾಂಚೀವರಂ ಸೀರೆ ಅಂತ ಹೇಳ್ಬೋದು. ಅದು ಬ್ಲ್ಯಾಕ್ದೇನು ಇಷ್ಟ ಆಗಲಿಲ್ಲ, ಇದು ರೆಡ್ಡು ಒಂಥರ ತುಂಬ ಗ್ರ್ಯಾಂಡ್ ಲುಕ್ ಇತ್ತು. ಇದು ತುಂಬ ಇಷ್ಟ ಆಯಿತು. ಇದು ಮತ್ತು ದೀಪು ಅವರು ಹಾಕಿರೋದು ತುಂಬ ಇಷ್ಟ ಆಯಿತು. ಸೊ ಈ ಥರ ನೀವು ಕಾಣ್ತೀರಾ ಅಂತ ಅವರೇ ಅಂಗಡಿಯವರೇ ರಿಕ್ವೆಸ್ಟ್ ಮಾಡಿ ಹಾಕ್ಕೊಂಡು ನೋಡಿ ಅಂತ ಇದನ್ನು ಮಾಡಿದರು. ಸೊ ಅದೇ ಥರನೇ ಚೆನ್ನಾಗಿ ಕಾಣಿಸ್ತು. ಎಷ್ಟು ಸೀರೆ ಇದ್ರೂ ಆ ಸೀರೆ ಮೇಲೆ ಮೋಹ ಅನ್ನೋದು ಹೋಗೋದಿಲ್ಲ. ಎಷ್ಟೊಂದು ಬೀರೂಸಲ್ಲಿ ಇದನ್ನು ಮಾಡಿರ್ತೀವಿ. ಅದರಲ್ಲಿ ನಾವು ಏನಂತಂದರೆ ಈಗ ಹಳೆ ಸೀರೆಯಿಂದ ಕೂಡ ಎಷ್ಟೊಂದು ವೆರೈಟಿ ನಾವು ಡ್ರೆಸ್ಸಸ್ಗಳನ್ನ ಹೊಲಿಸ್ಕೋಬೋದು. ಯಾಕಂದರೆ ಬಿಸಾಕೋದಕ್ಕಿಂತನೂ ಇಷ್ಟಪಟ್ಟು ತೊಗೊಂಡಿರ್ತೀವಿ, ಎಷ್ಟೋ ದುಡ್ಡು ಖರ್ಚು ಮಾಡಿ ಅವನ್ನ ಏನಾದರೂ ಯೂಸ್ಫುಲ್ ಮತ್ತೆ ಮಾಡ್ಕೋಬೋದು, ರೀಯೂಸೇಬಲ್ ಅಂತೇಳಿ. ಸೊ ಅದೇ ಥರನೇ ನಾನು ಮಾಡೋದು.
ಓಕೆ ಫ್ರೆಂಡ್ಸ್, ನೀವು ಕೂಡ ಇದೇ ಥರ ವಿಸಿಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಹೀಗೆ ನಮ್ಮ ಜರ್ನಿ ಮುಂದುವರಿಲಿ ಅಂತ. ನಿಮಗೂ ಕೂಡ ಒಳ್ಳೆಯದಾಗಲಿ, ನಮಗೂ ಒಳ್ಳೆಯದಾಗಲಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.